ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ.
ಬಪ್ಪರೆ ಕಾಶಿ, ಏನ್ ಹೇಳಕತ್ತೀವ?
ಯಾಕ? ನೀವೇನ್ ಹೇಳತ್ತೀರಿ?
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ಅದಕ್ಕೆ ಹೇಳತ್ತಿ ನಾನು, ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ. ನಾಳೆ ಇದಕ್ಕಿದ್ನಾಗ ಅನ್ಬೇಕಂದೆ ಖರೆ, ನಮ್ ಪೆಟ್ಟಿಗೆ ಮಾಸ್ತರ್ ಸ್ವಲ್ಪ ಹಂಗೆ ಅನ್ನಂದ, ಅದಕ್ಕೆ ಹಂಗೆ ಅಂದನ.
ಹಾ, ಹೆಂಡತಿ ಮೇಲೆ ಬಾಳ ಜಮ ಇದ್ದಂಗ ಕಾಣ್ತಾನ ಅವನು.
ಹೌದ್ಲ?
ಹಾ, ಈ ಜಗದಾಗ
ನಮ್ಮಪ್ಪಂದು ನಿಂದು ಬಾಳ ಐತಿ ಮುಂದ ಜಗದಾಗ.
ಏನೈತಿ
ಏನೈತಿ?
ಏನೈತಿನ?
ಒಂದಳೆ ಆಡಲ್ಲ ಮೂರು ಮಕ್ಕಳು ಹಿಡ್ದು ಯವ್ವ ನನ್ನ ತಾಯಿ.
ಏ ಹಡದೇವಲ್ಲ.
ಇನ್ನ ಸಸ್ತ್ಯಾರ ಬಂದಿಲ್ಲ, ಹಳ್ಯಾ ಬಂದಿಲ್ಲ, ಇನ್ನ ಸಸ್ತಾರ ಕೈಲೆ ತಾಟಿ ರೊಟ್ಟಿ ತಿನ್ನಕ್ಕಿದಿಲ್ಲ ನೀನ.
ಹಾ,
ಈಗೇ ಮುಗಿತಂದ್ರ ಹೆಂಗ?
ಅವ್ರು ಬರೋದ್ರಾಗ ಸಾಗ್ಬೇಕನ್ಲಕತ್ತೇವ್ ನಾವು.
ಯಾಕ?
ಈಗಿನ ಸಸ್ತ್ಯಾರ ನೋಡೋದು ಗೊತ್ತದ ನನಗ.
ಹೌದ್.
ಹಾ, ಗೊತ್ತದ ನೋಡ ಅಂದಾಗಲಿ.
ಹೌದ್.
ನಂದು ನಿಂದು ಏನೈತಿ ಈ ಜಗದಾಗ,
ಹೌದು.
ಇಂದ ಬಿಟ್ರ ನಾಳಿಗರೆ ಹೋಗುದು ಮನ್ನಾಗ,
ಹೌದ್.
ನಾಳಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ನಾಲಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ನಂದು ನಿಂದು ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಇಂದ ಬಿಟ್ರ ಏ ನಾಳೆಗೆ ಬಿಟ್ರ ಏ ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ನಾಲಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ಎಲ್ಲಾ ದೇವ್ರಿಗೆ ಹರಿಕೆ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಾಡಳ ಕಟ್ಟುಕೊಂಡು ಉಡಿಯಾಗ.
ಏ ಎಲ್ಲ ದೇವರಿಗೆ ಹರಿಕೆ ಹೊತ್ತು ಕಸ ಹೊಡೆದಾಳು ಗುಡಿಯಾಗ, ಜಾಕಿ ಜತನ ತಾಯಿ ಮಾಡಲು ಕಟ್ಟುಗೊಂದು ಉಡಿಯಾಗ.
ಏ ಎಲ್ಲ ದೇವ್ರಿಗೆ ಹರಿಕೆ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟುಕೊಂಡು ಉಡಿಯಾಗ, ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ.
ಬಪ್ಪರೆ ಕಾಶಿ, ಏನ್ ಹೇಳಕತ್ತೀವ?
ಯಾಕ? ನೀವೇನ್ ಹೇಳತ್ತೀರಿ?
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ಅದಕ್ಕೆ ಹೇಳತ್ತಿ ನಾನು ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ. ನಾಳೆ ಇದಕ್ಕಿದ್ನಾಗ ಅನ್ಬೇಕಂದೆ ಖರೆ, ನಮ್ ಪೆಟ್ಟಿಗೆ ಮಾಸ್ತರ್ ಸ್ವಲ್ಪ ಹಂಗೆ ಅನ್ನಂದ, ಅದಕ್ಕೆ ಹಂಗೆ ಅಂದನ.
ಹಾ, ಹೆಂಡತಿ ಮೇಲೆ ಬಾಳ ಜಮ ಇದ್ದಂಕ ಅಂತಾನ ಅವನು.
ಹೌದ್ಲ?
ಹಾ, ಯಾಕೆವ ಹೆಂಡತಿನ ಹೆಂಗ ದೊಡ್ಡಕ್ಕೆ ಅಂದ್ರಿ ನೀವು?
ಯಾಕ?
ಅಲ್ಲ, ನೀವು ಬದನಾರೆ ಮಾಡಕತ್ತಿ ಎಷ್ಟು ವರ್ಷ ಆಯ್ತು ಅಂದಾಜ?
ಬಾಳೆ ವರ್ಷ ಆಯ್ತಲ್ಲ.
ಜಗತ್ತಿನೊಳಗ ಹೆಂಡತಿ ಅಂತ ದೊಡ್ಡ ವಸ್ತು ಯಾವುದೂ ಇಲ್ಲ.
ಏನಾಗ್ಯದಪ್ಪ?
ಇದು ಮೊದಲ ತಲೆಯಾಗಿರ್ಬೇಕು ನಿಮಗೆ.
ಮೊದಲ್ ನೆನಪಿರ್ಲಿ ನಿಮಗಿದು
ಹಾ, ಅವ್ವ ಅಪ್ಪನ ಸುದ್ದಿ ಹೇಳಕತ್ತಾರ ಇವ್ರು.
ಹ್ಯಾಟ್ ಎಟ್ ದೊಡ್ಡಕ್ಕೆ ಅದಾಳ ನೀನ್ ಹೆಂಡತಿ?
ಅಂದಾಜು ನಿಮಗೆ ಹೇಳ್ತಾ, ಇಲ್ಲಿ ಗ್ರಾಮ ದೇವತೆ ಗುಡಿ ಅದ.
ಹೌದಲ್ಲಿಪ್ಪ,
ಗುಡಿ ಮ್ಯಾಗ ಶಿಖರದ,
ಐತಲ್ಲ ಮ ಶಿಖರ್ನು
ಕಾಣ್ಲತ್ತದ.
ಶಿಖರದ ಮ್ಯಾಗ ಕಳಸದ.
ಮ ಶಿಖರದ ಮೇಲೆ ಕಳಸ ಇಡ್ಲಾರ ಹಂಗೆ ಬಿಡ್ತಾರನು?
ಆ ಕಳಸದಕ್ಕಿಂತ ಎತ್ತರದ ನನ್ನ ಹೆಂಡತಿ ಬಹಳ ದೊಡ್ಡ ಕೆದಳ ಜಗತ್ತಿನ.
ಅಟ್ ದೊಡ್ಡ ಕೆದಾಳ, ಅಟ್ ಶಾನೆ ಕೆದಾಳ, ಅಟ್ ತಿಳಿದ ಕೆದಾಳ.
ಹಾ, ಅಟ್ಟ ಬುದ್ಧಿವಂತ ಹೆಂಡತಿ ಬಹಳ ದೊಡ್ಡ ಕೆದಳ್ರಿಪ್ಪ.
ಹಾ, ಅದ್ರ ಈಕಿ ಸಾರಸ್ ಹೇಳ್ತಾಳ ಎಲ್ಲ. ಮತ್ತೈತಿ
ಇಲ್ಲ, ಇದಕ್ಕಿದ್ದಂಗ ಹೇಳ್ತಾರ್ರಿ ಅವರು.
ಯವ್ವ, ಏನ್ ಹೇಳಕತ್ತೀರತ್ತ ಕೇಳಿದ್ರ, ಗ್ರಾಮ ದೇವತಿ ಗುಡಿ ಐತಿ, ಗುಡಿಗೆ ಮ್ಯಾಲ ಶಿಖರ ಐತಿ, ಶಿಖರದ ಮ್ಯಾಲ ಕಳಸ ಐತಿ, ಕಳಸದಕ್ಕಿನ ಎತ್ತರದಾಳ ನೀನ್ ಹೆಣ್ತಿ.
ಹಾ ಹಾ ನೋಡ್ರಿಲ್ಲ, ಜಗತ್ತದೊಳಗೆ ಬಹಳ ದೊಡ್ಡ ಕೆದಳ ಹೆಂಡತಿ.
ಅದಕ್ಕ ತಿಳಿಯನ್ ಕೂದ್ಲೋಗ್ಯಾವ ನೀನು.
ಹೋಗ್ಲಿ ಕೂದ, ಅದ್ರಾಗ ಏನದ ಸಿದ್ಧಾಂತ.
ಹೆಂಡತಿ ಸಮ ಜೀವ ಕೊಡಕ್ ನಿಂತಾರ, ಕೂದ್ಲೋಗುದ ಅಂತ ಮಾತ.
ಹಾ, ಹೋಗ್ಲಿಲ್ಲ, ಎಷ್ಟೋ ಮಂದಿ ಹಂಡ್ರೆಡ್ ಸಾಲಿ ಜೀವ ಹೋಗ್ಯಾವ ಜೀವ.
ಯಪ್ಪ, ಗ್ರಾಮ ದೇವತಿ ಜಾಗದಾಗ ನಿಂತ ನಾವೊಂದು ಮಾತು ಕೇಳತ್ತ ನಿಮಗ.
ಹಾ ಹಾ ಕೇಳ್ರಲ್ಲ, ಯಾರು ಬರ್ತಾರ?
ನಿಮಗ ಹೆಣ್ತಿ ಹಡ್ದಾಳೋ ಏನ್ ತಾಯಿ ಹಡ್ದಾಳೋ?
ಆ ನಮಗ ಎಟ್ರೆ ಶಾಣೆ ಹತ್ತಾರ ಇವ್ರು. ಎಂದ ಶಾಣೆ ಆಗುದ್ರಿ ಸರ್? ಹಿಂಗ್ ಕರ್ದೂರಿ ಬದಲಾಕ ಎಂತವ್ರಿಗೆ.
ಹೌದು
ಯಾಕತ್ತ?
ಜಗತ್ತಿನೊಳಗೆ ಯಾರು ಯಾರು ಹಡ್ದಾರ ಗೊತ್ತಿಲ್ಲ, ಖರೆ ನನಗ ಮಾತ್ರ ಹೆಣ್ತಿನ ಹಡ್ದಲ್ಲ.
ಹೌದ್,
ಇದು ಸಿದ್ಧಾಂತ.
ಹೌದು ಹುಲಿ, ಹಿಂಗಿರ್ಬೇಕ್ ನಮ್ಮ ಮಂದಿ.
ಹಾ, ಪುರಾಣ ಇದು ಪುರಾಣ ಹಂಗೆ ಅಲ್ಲ.
ನಿನಗ್ ಮಾತ್ರ ಹೆಣ್ತಿನ ಹಡ್ದಾಳು.
ಹಾ ಹಾ ನಮ್ಮ ಅಪ್ಪನ ಹೆಣ್ತಿ ನಾನು ಹಡ್ದ.
ಹೆಂಗ ಹಡ್ದಾಳ ಹೆಣ್ತಿ?
ನಮ್ಮ ಅಪ್ಪನ ಆಡ್ತಾನ ಹೊಡೆದಾಳ.
ಆ ನಿಮ್ಮ ಅಪ್ಪನ ಹೆಣ್ತಿ ನಿನ್ನ ಹಡ್ದಾಳ.
ಹಾ, ಬರಬರ ಐತ್ರಲ್ಲ.
ನಿಮ್ಮ ಅಪ್ಪನ ಹೆಣ್ತಿ ನಿನಗೇನ್ ಅಕ್ಕಾಳ?
ಅವ್ವ ತಾಯಿ ರೀ.
ಮಮ್ಮಿ
ತಾಯಿ, ಮಮ್ಮಿ.
ಹಾ, ಅದು ಡ್ಯಾಡಿ ಬರೋಬ್ರಿ.
ಹಾ ಯಪ್ಪ, ಜಗತ್ತದೊಳಗ ಹೆಂಗ ಆಗ್ಯದಂತ ಕೇಳಿದ್ರ, ಮಗನಿಗೆ ಕಷ್ಟ ಬಂದದಂದ್ರ ತಾಯಿ ಪ್ರಾಣ ಕೊಡಾಕು ಸಿದ್ಧದಾಳ.
ಹಾ, ಹಂಗಾಗ್ಯದ್ರಿಪ್ಪ. ಕೊಟ್ಟಾರಿ, ನೋಡ್ತೀವಿ ಟಿವಿಯಾಗ ದಿನ ಓದ್ತೀವಿ ಪೇಪರ್ದಾಗ.
ಹೆಣ್ತಿ ಕೊಟ್ಟಾಳನ?
ಯಾರ್ತಿ ಕೊಡ್ತಾಳಲ್ರಿ, ಒಂದೇ ಮಾತು ಹೆಸ್ಕಂ ಕೊಡು ಅನ್ರಿ, ಏನ್ರಿ ಅನ್ರಿ, ಡ್ರಾವರ್ಸ್ ಡ್ರಾವರ್ಸ್ ಕೊಟ್ಟು ಬಿಡ್ತಾಳಕಿ.
ಏನ್ ಕೊಡ್ತಾಳ? ಹಾ,
ಕುಡಿತಿದ್ದ ನಾನು ಹ್ಯಾಂಟ ಸತ್ತಿದ ಚಲೋ ಆಯ್ತ.
ಸತ್ತಿದೆ ಚಲೋ ಹತ್ತಳಕಿ.
ಮತ್ತ ಅದಕ್ಕೆ ಇದ್ರೊಳಗೆ ಯಾರು ಚಲೋ ಅಂದಿನಿ?
ಹೆಂಗ್ ರೀತಿ ಬಿಡಿ ಮಾಸ್ತರ.
ಅವ್ವ ಪಾಡ ಏನಿಲ್ಲ, ಅವ್ವ ಪಾಡಿಲ್ಲ, ಅವ್ ಸುಮ್ ಹೇಳಕತ್ತಾರ ಗೊತ್ತದ.
ಅವನಿಗೆ ಎಮ್ಮಿನೇ ಪಾಡ ನಾನು. ಹಂಗಲ್ಲ, ಮಮ್ಮಿ ಪಾಡತ್ತ ಈಗ ತಿಳಿದದಿ ಎಮ್ಮಿಗೆ.
ಹಾ ಹಾ
ಯವ್ವ
ಹೆಂಡತಿ ಕಾಟಿನ ಸಂಬಂಧ.
ಹಾ,
ಮಮ್ಮಿ ಪಾಡ ಅಂದ್ರ ಮುಂಜಾನೆ ಎರಡು ರೊಟ್ಟಿ ಕೊಡಕಿಲ್ಲ ನಿನ್ ತಮ್ಮಗ.
ಹಾ, ಇಲ್ಲಾಂದ್ರೆ ಏನು ಸಿಗುದಿಲ್ಲ, ಇವ ಇಲ್ಲೇ ಇರ್ಬೇಕಾಗ್ತದ ಚಾಕ್ರಿ ಮಾಡ್ಕೋತ.
ಹೆಂಡ್ರು ಮಕ್ಕಳು ಆಸ್ತಿ ಅಂತ ಎಲ್ಲ ನಡವು ಬಂದದ. ಇದು
ಅದಕ್ಕೆ ಈ ಜಗದಾಗ ನಮ್ಮದು ನಿಮ್ಮದು ಏನಿಲ್ಲ ಅಂತ ಹೇಳಕತ್ತೀರಿ.
ಏನಿಲ್ಲ ತಿಳಕತ್ತೇವ್ ನಾವು.
ನಾವು ಬಾಳ ಅವತ್ತು ಹೇಳ ನಮ್ಮ ಸರ್ ಇಲ್ಲಿ
ಭೂಮಿ ಎಟ್ಟು ವಜ್ಜದ ಅಟ್ಟು ವಜ್ಜದಳ ತಾಯಿ ಜಗತ್ತದೊಳಗ
ಜಗಜ್ಜನನ ಜನ್ಮ ಕೊಟ್ಟವರು.
ಜನ್ಮ ಕೊಟ್ಟವ್ರು.
ಅದಕ್ಕೆ ಇರೋ ತನಕ ಆದಿಶಕ್ತಿ ಸೇವಾ ಮಾಡಿ, ಆದಿಶಕ್ತಿ ಇದ್ದಂಗದಳ ತಾಯಿ.
ಅದಕ್ಕೆ ಹೇಳಕತ್ತೇವ್ ನೀವು ಮಾನವ ಜನ್ಮ ಹುಟ್ಟಿ ಬಂದ ಸ್ವಾರ್ಥಕಕ್ಕದ ತಾಯಿ ಸೇವೆ ಮಾಡ್ರಿ ಅಂತ ಹೇಳಕತ್ತೇವಿ.
ಹಾ ಹಾ ಮತ್ತೆಲ್ಲರ ತಾಯಿ ಸೇವೆ ಮಾಡಿದ್ರೆ ಹೆಂಡ್ರ ಸೇವೆ ಮಾಡೋರು ಬೇಕಲ್ರಿ ಸರ್. ಒಬ್ರು ಜಗತ್ತ ಅವ್ರ ಯಾಕಿರ್ತಾರೆ ಹಿಂಗಾದ್ರೆ? ಮೊದಲು ಸೇವೆ ಮಾಡ್ಲಕತ್ರೆ ಬಿಟ್ಟು ಹೊಂಟ್ರ ಫ್ರೀಯಾಗಿ ಬಸ್ಸ.
ನೀ ಮಾಲತ್ತಪ್ಪ, ನೀವೊಬ್ಬ
ಹಾ ಹಾ
ಹಾ,
ನೀವೊಬ್ಬ ಮಾಲತ್ತ.
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ,
ತಾಯಿ ಹೊರತು ದೇವರಿಲ್ಲ ಈ ಜಗದಾಗ,
ಏ ಹಡದವನ್ ಹೊರತ ದೇವರಿಲ್ಲ ಈ ಜಗದಾಗ. ತಲಿ ಹಿಡಿದು ಏ ತಲಿ ಹಿಡಿದು ಏ ತಲಿ ಹಿಡಿದು ಮನ್ನ ಕೊಡೋ ತಾಯಿ ಸತ್ತಾಗ, ತಲಿ ಹಿಡಿದು ಮನ್ನ ಕೊಡೋ ತಾಯಿ ಸತ್ತಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡ್ದರ್ ಹೋಗುದು ಮನ್ನಾಗ.
ಏ ಕರ್ಮ ಧರ್ಮ ತೂಕ ಮಾಡನ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾನ ಡುಬ್ಬದಾಗ.
ಏ ಕರ್ಮ ಧರ್ಮ ತೂಕ ಮಾಡನ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾನೋ ಡುಬದಾಗ.
ಏ ಕರ್ಮ ಧರ್ಮ ತೂಕ ಮಾಡ್ಯಾನ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾನ ಡುಬ್ಬದಾಗ. ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ,
ಪಾಪ ಮಾಡಿ ಕಟ್ಟುಗ ಬ್ಯಾಡ್ರಿ ಬೆಂಕಿ ಪದರಾಗ.
ಏ ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ. ಪುಣ್ಯ ಮಾಡಿ ಏ ಪುಣ್ಯ ಮಾಡಿ ಆ ಪುಣ್ಯ ಮಾಡಿ ಹೆಸರಗಳಸೋ ಈ ಜಗದಾಗ, ಪುಣ್ಯ ಮಾಡಿ ಹೆಸರಗಳಸೋ ಈ ಜಗದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ನಾಳೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡ್ದರ್ ಹೋಗುದು ಮನ್ನಾಗ.
ಮಕ್ಕಳು ಮರಿ ತುಂಬ್ಯಾವಂತ ನಿನ್ನ ದೊಡ್ಡ ಮನೆಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಕುನಿಯಾಗ.
ಏ ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುನಿಯಾಗ.
ಮಕ್ಕಳು ಮರಿ ತುಂಬ್ಯಾವಂತ ನಿನ್ನ ದೊಡ್ಡ ಮನೆಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಕುನಿಯಾಗ. ಹುಗುದು ಹುಗ್ಗಿ ಉನ್ನತಾರ ಮೂರ ದಿನದಾಗ,
ಹೋಗುದು ಹುಗ್ಗಿ ಒಣ್ಣ ತೋರ ಮೂರ ದಿನದಾಗ.
ಏ ಹುಗುದು ಹುಗ್ಗಿ ಉನ್ನತಾರ ಮೂರ ದಿನದಾಗ. ಯಾಕ ಬಡದಾಡ್ತಿ ಯಾಕ ಬಡದಾಡ್ತಿ ಏ ಯಾಕ ಬಡದಾಡ್ತಿ ಮೂರು ದಿನದ ಸಂತ್ಯಾಗ, ಯಾಕ ಬಡದಾಡ್ತಿ ಮೂರು ದಿನದ ಸಂತ್ಯಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ನಾಲಿಗೆ ಬಿಟ್ರ ನಾಡ್ದರ್ ಹೋಗುದು ಮನ್ನಾಗ.
ಏ ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಆ ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ,
ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ.
ಏ ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ. ಶಿವ ಬೆಳಕಾಗಿ ಏ ಶಿವ ಬೆಳಕಾಗಿ ಆ ಶಿವ ಬೆಳಕಾಗಿ ಬರುತ್ತಾನ ಕತ್ತಲದಾಗ, ಶಿವ ಬೆಳಕಾಗಿ ಬರುತ್ತಾನ ಕತ್ತಲದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ನಾಲಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ಏ ಮಾಲವೂರ ಹೆಸರೈತಿ ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ಯ ಬಂದು ನೆನದನ ನಟ್ಟ ನಡು ಬೈಲಾಗ.
ಮಾಲವೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ತ ಬಂದು ನೆನದ ನಟ್ಟ ನಡು ಬೈಲಾಗ.
ಮಾಲವೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ಯ ಬಂದು ನೆನದನ ನಟ್ಟ ನಡು ಬೈಲಾಗ. ಮಾಳು ಅಣ್ಣ ಕವಿ ಬರದ ಕುರಿ ಕಾಯುವಾಗ,
ಮಾಳುವನ್ನ ಕವಿ ಬರೆದ ಕುರಿ ಕಾಯುವಾಗ,
ಏ ಮಾಳು ಅಣ್ಣ ಕವಿ ಬರದ ತೊಗಲ ಬಗೆ ಊರಾಗ. ಶಿಸ್ತಾಗಿ ಏ ಶಿಸ್ತಾಗಿ ಏ ಶಿಸ್ತಾಗಿ ಹಾಡಂದ ಕುಡಿದ ಸಬದಾಗ, ಶಿಸ್ತಾಗಿ ಹಾಡಂದ ಕುಡಿದ ಸಬದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ. ಆ